ಅಂದರೆ ನಾಳೆ ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಇಡೀ ಆ, ಬಾಗಲಕೋಟೆ ಜಿಲ್ಲೆ ಎಲ್ಲ ವಕೀಲರ ಸಂಘಗಳ ಒಂದು ನೇತೃತ್ವದಲ್ಲಿ ಆ, ಬಾಗಲಕೋಟೆ ವಕೀಲರ ಸಂಘದಲ್ಲಿ ಒಂದು ಕಾನೂನು ಕಾರ್ಯಾಗಾರವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾನೂನು ಕಾರ್ಯಾಗಾರವನ್ನು ನಮ್ಮ ಆ, ಕರ್ನಾಟಕ ಸರ್ಕಾರದ ಆ,
ಮೂರು ತಿದ್ದುಪಡಿ.
ಏನು ಕೇಂದ್ರ ಸರ್ಕಾರದ ಮೂರು ತಿದ್ದುಪಡಿ ಕಾನೂನುಗಳಿವೆ. ಒಂದು I P C ಅಂದರೆ ಸಿ ಆರ್ ಪಿ ಸಿ ಮತ್ತು I P C, C R P C ಮತ್ತು ಎವಿಡೆನ್ಸ್ ಆ್ಯಕ್ಟ್. ಈ ಮೂರು ಕಾನೂನುಗಳ ಮೇಲೆ ಆ, ವಿಶೇಷವಾಗಿ ಉಪನ್ಯಾಸಕರು ಆ, ಬಂದು ಅಲ್ಲಿ ಉಪನ್ಯಾಸವನ್ನು ನೀಡಲಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಆ ಅವತ್ತು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ನಮ್ಮ ಕರ್ನಾಟಕ ಆ, ಹೈಕೋರ್ಟ್ನ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂಥ ಎಚ್ ಬಿ ಸಂದೇಶ್ರವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ಉದ್ಘಾಟನೆ ಮಾಡಿ ಆ- ಆ- ಆ ದಿನದ ಒಂದು ಸೆಷನ್ನಲ್ಲಿ ಅವರು C R P C subject ಮೇಲೆ ಅವರು ಆ, ತಮ್ಮ ಆ, ಏನು ಆ ಉಪನ್ಯಾಸವನ್ನು ನೀಡಲಿದ್ದಾರೆ. ಅದರೊಂದಿಗೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಕ್ಕಂಥ ಇದು, ಆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಈ ಸ ಈ ರಸ ಕರ್ನಾಟಕ ಸರ್ಕಾರದ ಮಾನ್ಯ ಕಾನೂನು ಮಂತ್ರಿಗಳು ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅದರೊಂದಿಗೆ ಮುಖ್ಯ ಅತಿಥಿಗಳಾಗಿ ಆ, ನಮ್ಮ ಇನ್ನೊಬ್ಬ ನ್ಯಾಯಮೂರ್ತಿಗಳು, ನಮ್ಮ ಇಲ್ಲಿ ನಮ್ಮ ಇಳಕಲ್ಲಿನ ಆ, ನಮ್ಮವರೇ, ನಮ್ಮ ಜಿಲ್ಲೆಯವರೇ ಆದಂಥ ಸಮ್ಮ ಸನ್ಮಾನ್ಯ ಸಂಜೀವ್ ಕುಮಾರ್ ಹಂಚಟ್ಟಿ ಸಾಹೇಬರು ಕೂಡ ಅವತ್ತು ಉಪಸ್ಥಿತರಲ್ಲಿ ಉಪಸ್ಥಿತ ಗೌರವ ಉಪಸ್ಥಿತ ಇರಲಿದ್ದಾರೆ. ಅದರೊಂದಿಗೆ ನಮ್ಮ ಜಿಲ್ಲೆಯ ಆ, ಜಿಲ್ಲಾ ಹಾಗೂ ಸತ್ರ ನ್ಯಾಯಾಧೀಶರಾದಂಥ ಎನ್ ವಿ ವಿಜಯ್ ಅವರು ಹಾಗೂ ಇನ್ನಿತರರು ಕೂಡ ಆ, ಎಲ್ಲ ಮುಖ್ಯ ಸುಮಾರು ಅತಿಥಿಗಳೆಲ್ಲ ತಮಗೆ ಕಾರ್ಡನ್ನು ನಾನು ಕೊಟ್ಟಿದ್ದೇನೆ. ಯಾವ್ಯಾವ ಸೆಷನ್ನು ಯಾವ್ಯಾವ ಸಂದರ್ಭದಲ್ಲಿದೆ, ಯಾವಂದರೆ ಮೊದಲನೇ ದಿನ ಹನ್ನೆರಡು ಗಂಟೆಗೆ ಎಚ್ ಬಿ ಸಂದೇಶ್ ಅವರು, ಆಮೇಲೆ ಸಾಯಂಕಾಲ ಮೂರು ಗಂಟೆಗೆ ನಮ್ಮ ಪ್ರಭಾವತಿ ಹಿರೇಮಠ ಅಂತೇಳಿ ನಮ್ಮಲ್ಲಿ ನಮ್ಮ ವಕೀಲರ ಸಂಘದ ಸದಸ್ಯರು, ಆಮೇಲೆ ಬಾಗಲಕೋಟೆಯವರೇ ಆದಂಥ ಮತ್ತು ಜಿಲ್ಲಾ ನ್ಯಾಯಾಧೀಶರು ಆ, ಪ್ರಭಾವತಿ ಹಿರೇಮಠರು ಆ ಮೂರು ಗಂಟೆಗೆ ಆ, ಅವತ್ತು ಉಪ- ಉಪನ್ಯಾಸವನ್ನು ನೀಡಲಿದ್ದಾರೆ.